ಲಂಚ ಸ್ವೀಕರಿಸುವ ವೇಳೆ ಲೋಕಾಯುಕ್ತರಿಗೆ ಬಲೆಗೆ ಬಿದ್ದಿದ್ದಾರೆ ಲೋಕಾಯುಕ್ತ ಯೋಗಿಯ ಒಂದು ಇಲಾಖೆಯ ಸಹಕಾರ ಇಂಜಿನಿಯರ್ ಒಬ್ಬರು. ಭಾಲ್ಕಿ ಪುರಸಭೆ ಭಾಲ್ಕಿ ಪುರಸಭೆಯ ವಾರ್ಡ್ ನಂಬರ್ ಇಪ್ಪತ್ತೊಂದರ ಸದಸ್ಯ ಪಾಂಡುರಾವ್ ಏನಿದ್ದಾರೆ ಕನಸೆ ಅಧಿಕಾರಿಗಳಿಂದ ತಮಗೆ ವೈಯಕ್ತಿಕ ಬೆದರಿಕೆ ಬರ್ತಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸಿದ್ದಾರೆ ಪಾಂಡುರಂಗ ಕನಸೆ. ನನ್ನ ವಾರ್ಡ್ನಲ್ಲಿ ನಡೆಯುತ್ತಿರುವಂತಹ ಎಲ್ಲ ಕೆಲಸಗಳಿಗೆ ಅಡ್ಡಿ ಆಗ್ತಾ ಇದೆ, ನನ್ನ ಮನೆಗೆ ನನ್ನ ಮನೆಗೆ ಕೆಡುಕು ಆಗುವುದಾಗಿ ವೈಯಕ್ತಿಕವಾಗಿ ಬೆದರಿಕೆ ಹಾಕ್ತಾ ಇದ್ದಾರೆ, ಹೀಗಾಗಿ ರಾಜೀನಾಮೆ ಸಲ್ಲಿಕೆ ಮಾಡ್ತಿದ್ದೇನೆ ಅಂತ ಅವರು ಹೇಳಿದ್ದಾರೆ. ರಾಜೀನಾಮೆ ಸಲ್ಲಿಕೆ ಬಳಿಕ ಪಾಂಡುರಂಗ್ ಕನಸೆ ಹೇಳಿಕೆಯನ್ನು ನೀಡಿರುವಂಥದ್ದು. ಪುರಸಭೆ ಅಧಿಕಾರಿಗಳಿಂದ ಬೆದರಿಕೆ ಆರೋಪ ಕೇಳಿ ಬರ್ತಾ ಇದೆ. ಭಾಲ್ಕಿ ಪುರಸಭೆ ಸದಸ್ಯ ಆಗಿರುವಂತಹ ಅವರು ಈ ರೀತಿಯಾದಂತಹ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ.
ಮತ್ತು ಮುಂಜಾನೆ ಡಿ ಸಿ ಆಫೀಸ್ಗೆ ಬಂದು ಮೇ ಡಿ ಸಿ ಮೇಡಮ್ ಅವರಿಗೆ ಭೇಟಿಯಾಗಿ ನನ್ನ ರಾಜೀನಾಮೆ ಕೊಟ್ಟು ಹಾಗೂ ಇದಕ್ಕೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳು, ಪುರಸಭೆಯಲ್ಲಿ ನಡೆದಿರುವ ಹಗರಣಗಳ ಎಲ್ಲ ದಾಖಲಾತಿ ಅವರಿಗೆ ಕೈಯಲ್ಲೇ ಕೊಡಬೇಕಂತೂ ಭಾಳ ಆಸೆ ಇತ್ತು. ಆದರೆ ಮೇಡಮ್ ಅವರು ಇನ್ನೂ ಬಂದಿಲ್ಲ. ಬಂದಿಲ್ಲ ಅಂದ್ರೂ ನಾನು ಇನ್ವೈಟ್ದಾಗ ನನ್ನ ರಾಜೀನಾಮೆ ಮತ್ತು ಅದಕ್ಕೆ ಏನು ದಾಖಲಾತಿಗಳವ ಇನ್ವೈಟ್ದಾಗ ಕೊಟ್ಟೀನಿ. ನನ್ನ ರಾಜೀನಾಮೆ ಮೇಡಮ್ ಅವರು ಸ್ವೀಕರಿಸಬೇಕು ಹಾಗೂ ನನ್ನ ಮುಂದಿನ ಕೆಲಸವನ್ನು ಮೇಡಮ್ ಅವರೇ ಎಲ್ಲ ನಂದು ವಾರ್ಡಿನ ಮಾಹಿತಿಯನ್ನು ತಗೊಂಡು ಅವರು ನನಗೆ ವಾರ್ಡ್ ಪೂರ್ಣ ಏನು ನಾ ಮೂವತ್ತೈದು ಲಕ್ಷ ರೂಪಾಯಿ ಬಜೆಟ್ ಇತ್ತೀನಿ, ಕೃಷ್ಣ ಮಂದಿರದ ಎರಡು ಸಲ ಬಜೆಟ್ ಇಕ್ಕೀನಿ, ಏನು ಏನು ನನ್ನ ಕೆಲಸ ಇದ್ದಾವೆ. ಈಗ ಮೇಡಮ್ ಅವ್ರ ಮನ್ಸಿನ ಮೇಲೆ ತಗೊಂಡು ನಂದು ವಾರ್ಡಿಂದು ಏನು ಜನ ಹರ ನಮ್ಮ ಮೇಲೆ ಏನು ನಂಬಿಕೆ ಇಟ್ಟಾರೆ, ಆ ನಂಬಿಕೆ ಮೇಡಮ್ ಅವ್ರು ಪೂರ್ಣ ಮಾಡಿ ಮಾಡ್ತಾರಂತ ಅವ್ರ ಭರವಸೆ ಮ್ಯಾಗ ನಂದು ರಾಜೀನಾಮೆ ಕೊಟ್ಟೀನಿ. ಅವ್ರು ಸ್ವೀಕರಿಸುತ್ತಾರೆ, ಮುಂದಿನ ನನ್ನ ಕೆಲಸ ಮಾಡಿಸ್ತಾರೆ. ಮತ್ತು ನಮ್ಮದು ಭಾಲ್ಕಿ ಲೋಕಲ್ದಾಗ ಏನು ಚೀಫ್ ಆಫೀಸರ್ ಹರ ಅವ್ರೇನು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಆ್ಯಕ್ಷನ್ ತೊಗೋತಾರೆ. ಮತ್ತು ನಮ್ಮ ಭಾಲ್ಕಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.